ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೂಡ್ಲಿಗಿ: ಜನರ ಜೀವ ಹಿಂಡುತ್ತಿರುವ ಜಲ ಜೀವನ್ ಮಿಷನ್, ನಿತ್ಯ ನರಕದಲ್ಲಿ ನಾಗರಿಕರು. ವೈಜ್ಞಾನಿಕ ಕಾಮಗಾರಿ ಖಂಡಿಸಿ ಗುತ್ತಿಗೆದಾರನಿಗೆ ಗುಮ್ಮಿದ ಸಾರ್ವಜನಿಕರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಲ ಜೀವನ್ ಮಿಷನ್ ಕಾಮಗಾರಿ ಕೆಲ ತಿಂಗಳುಗಳಿಂದ ಪ್ರಗತಿಯಲ್ಲಿದೆ. ಆದರೆ ಕಾಮಗಾರಿ ಅವೈಜ್ಞಾನಿಕವಾಗಿ ಜರುಗುತ್ತಲಿದ್ದು, ನಿತ್ಯ ಜನರ ಜೀವ ಹಿಂಡುತ್ತಿದೆ ಎಂದು ನಾಗರಿಕರು ಗಂಭೀರವಾಗಿ ಆರೋಪಿಸಿದ್ದಾರೆ. ಗುತ್ತಿಗೆದಾರರ ಅವೈಜ್ಞಾನಿಕ ನಿಲುವುಗಳಿಂದಾಗಿ ಕಾಮಗಾರಿ ಅಸ್ತವ್ಯಸ್ತಗೊಂಡಿದ್ದು, ನಿತ್ಯ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ ಎಂದು ಪ್ರತಿ ವಾರ್ಡ್ಗಳ ನಾಗರಿಕರ ಆಕ್ರೋಶವಾಗಿದೆ. ಅಷ್ಟಕ್ಕಷ್ಟೇ ಇರುವ ಸಿಮೆಂಟ್ ರಸ್ತೆಗಳನ್ನು ಮೊಳಗಾತ್ರದಲ್ಲಿ ಅಗಿದು ಬಗಿದು ತ್ಯಾಜ್ಯವನ್ನ ನಡುರಸ್ತೆಯಲ್ಲೇ ಬಿಡಲಾಗುತ್ತಿದೆ. ಇದರಿಂದಾಗಿ ಸಂಚಾರಕ್ಕೆ ಅಡೆತಡೆಯಾಗುತ್ತಿದೆ. ಪೈಪ್ಲೈನ್ಗಾಗಿ ಮೊಳಗಾತ್ರದ ಆಳದ ಗುಂಡಿಗಳನ್ನು ನಡು ರಸ್ತೆಯಲ್ಲಿ ನಿರ್ಮಾಣ ಮಾಡಲಾಗುತ್ತದೆ. ಪೈಪ್ಗಳನ್ನು ಅಳವಡಿಸಿ ಕೂಡಲೇ ಗುಂಡಿ ಮುಚ್ಚದೆ ಹಾಗೆ ತಿಂಗಳುಗಟ್ಟಲೆ ಹಾಗೆ ಬಿಟ್ಟರೆ ನಾಗರಿಕರ ಪರಿಸ್ಥಿತಿ ಏನಾಗಬೇಡ, ಅವರ ಗೋಳು ಕೇಳೋರ್ಯಾರು? ನಿತ್ಯ ನರಕಯಾತನೆ. ಇದು ಪಟ್ಟಣದ ಒಂದು ವಾರ್ಡಿನ ಕಥೆ ವ್ಯಥೆಯಲ್ಲ, ಪಟ್ಟಣದ ಬಹುತೇಕ ವಾರ್ಡ್ಗಳ ಕಥೆ ವ್ಯಥೆಯಾಗಿದೆ. ಎಲ್ಲ ಗಲ್ಲಿಗಳಲ್ಲಿ ಒಂದೇ ಸಮಯದಲ್ಲಿ ರಸ್ತೆಗಳನ್ನು ಕೊರೆದು ಗುಂಡಿಗಳನ್ನು ಮಾಡಿದರೆ ಪಾದಚಾರಿಗಳು ಸುಗಮವಾಗಿ ನಡೆದಾಡುವುದಕ್ಕೂ ಆಗದಿದ್ದರೆ ಹೇಗೆ? ಅಕಸ್ಮಾತ್ ಅಪಘಾತ ಅವಘಡಗಳು ಸಂಭವಿಸಿದರೆ, ತುರ್ತು ಪರಿಸ್ಥಿತಿ ನಿರ್ಮಾಣವಾದಾಗ ಹೇಗೆ ಸುರಕ್ಷತೆ ಹೊಂದಲು ಸಾಧ್ಯ? ವೃದ್ಧರು, ಮಕ್ಕಳು ಅನಿವಾರ್ಯವಾಗಿ ಬೇರೆಡೆ ತೆರಳಲು ಮಾರ್ಗವಿಲ್ಲದಿದ್ದಲ್ಲಿ ಅಡೆತಡೆಗಳಿರುವ, ಗುಂಡಿಗಳಿರುವ, ತ್ಯಾಜ್ಯ ತುಂಬಿದ ರಸ್ತೆಯಲ್ಲಿ ಅದೆಂಗೆ ಸಂಚರಿಸಲು ಸಾಧ್ಯ? ಪಾದಚಾರಿ ನಡೆದಾಡಲು ತಡಕಾಡುವ ದುಸ್ಥಿತಿ ನಿರ್ಮಾಣಗೊಂಡರೆ ಹೇಗೆ? ಸೈಕಲ್, ಬೈಕ್ ಕೂಡ ಸಂಚರಿಸಲಾಗಲ್ಲ. ಇದು ಒಂದೆರಡು ದಿನಗಳು ಮಾತ್ರವಲ್ಲ, ವಾರ ತಿಂಗಳುಗಟ್ಟಲೆ ಈ ಹೀನಾಯ ದುಸ್ಥಿತಿಯಲ್ಲಿರಲು ಹೇಗೆ ಸಾಧ್ಯ? ಅಭಿವೃದ್ಧಿ ಕಾಮಗಾರಿ ಜನರಿಗೆ ಪೂರಕವಾಗಿ ಜರುಗಬೇಕೇ ಹೊರತು ಮಾರಕವಾಗಿ ಅಲ್ಲ. ಇದು ಕೇವಲ ಒಂದು ವಾರ್ಡಿನ ಚಿತ್ರಣವಲ್ಲ. ಪಟ್ಟಣದ ಬಹುತೇಕ ಕಡೆಗಳಲ್ಲಿ ಜಲ ಜೀವನ್ ಮಿಷನ್ ಅವೈಜ್ಞಾನಿಕ ಕಾಮಗಾರಿಯ ದೃಷ್ಟಾಂತವಾಗಿದೆ. ಕಾಮಗಾರಿ ನಡೆಯುವ ಸಂದರ್ಭಗಳಲ್ಲಿ ಸ್ಥಳೀಯ ಸದಸ್ಯರು ಸ್ಥಳದಲ್ಲಿದ್ದು ಜನಪರ ಕಾಳಜಿ ವಹಿಸಿ ಕಾಮಗಾರಿ ವೈಜ್ಞಾನಿಕವಾಗಿ ಜರುಗುವಂತೆ ನಿಗಾವಹಿಸಬೇಕಿದೆ. ದುರದೃಷ್ಟವಶಾತ್ ಅದು ಕೂಡ್ಲಿಗಿ ಪಟ್ಟಣದ ಯಾವ ವಾರ್ಡ್ಗಳಲ್ಲಿ ಅದಾಗಿಲ್ಲ. ಅದಕ್ಕೆ ಕಾರಣ ಹುಡುಕಿದರೆ ಸರಿಯಾದ ಸಮರ್ಪಕವಾದ ಉತ್ತರ ದೊರೆಯೋದೇ ಇಲ್ಲ. ಅದೇನೇ ಇರಲಿ, ಜನ ಮಾತ್ರ ಇಂಥ ಅವೈಜ್ಞಾನಿಕ ಕಾಮಗಾರಿಯನ್ನು ಸಹಿಸುವ ಅನಿವಾರ್ಯತೆ ಇಲ್ಲ. ಪ್ರಶ್ನೆ ಮಾಡುವ ಮನೋಭಾವ ಬೆಳೆಸಿಕೊಳ್ಳಬೇಕಿದೆ ಮತ್ತು ಖಂಡಿಸಬೇಕಿದೆ. ಜನಪ್ರತಿನಿಧಿಗಳು ಮೌನ.
ಗುತ್ತಿಗೆದಾರರ ಅವೈಜ್ಞಾನಿಕ ನಿಲುವುಗಳಿಂದಾಗಿ ಕಾಮಗಾರಿ ಅಸ್ತವ್ಯಸ್ತಗೊಂಡಿದ್ದು, ನಿತ್ಯ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ ಎಂದು ಪ್ರತಿ ವಾರ್ಡ್ಗಳ ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಡು ರಸ್ತೆಗಳಲ್ಲಿ ಮೊಳಗಾತ್ರದ ಗುಂಡಿ ಅಗೆದು ವಾರಗಟ್ಟಲೆ ಬಿಟ್ಟರೆ ಗತಿಯೇನು? ಮಕ್ಕಳು, ವೃದ್ಧರು ಸಂಚರಿಸುವಂತಿಲ್ಲ. ಆಟವಾಡುವ ಮಕ್ಕಳು ಬಿದ್ದರೆ ಖಾಯಂ ಅಂಗ ಊನರಬೇಕಾಗುತ್ತದೆ. ವೃದ್ಧರು ಕೈ ಕಾಲು ಮುರಿದುಕೊಂಡು ಖಾಯಂ ಆಗಿ ಹಾಸಿಗೆ ಹಿಡಿಯಬೇಕಾಗುತ್ತದೆ ಅಥವಾ ದುರಾದೃಷ್ಟವಶಾತ್ ಪ್ರಾಣಹಾನಿ ಸಂಭವಿಸಲೂಬಹುದಾಗಿದೆ. ಇದ್ಯಾವುದರ ಪರಿವೇ ಇಲ್ಲದ ಅವೈಜ್ಞಾನಿಕ ಕಾಮಗಾರಿ ನಡೆಸುತ್ತಿರುವ ಇಲಾಖೆಯ ಇಂಜಿನಿಯರ್, ಗುತ್ತಿಗೆದಾರರು ಹೊಟ್ಟೆಗೇನು ತಿಂತಾರೋ ತಿಳಿಯದಾಗಿದೆ. ಇದನ್ನೆಲ್ಲ ನೋಡಿಯೂ ಮೂಕಿಸ್ಮಿತರಾಗಿರುವ ನಮ್ಮ ವಾರ್ಡ್ಗಳ ಜನಪ್ರತಿನಿಧಿಗಳು ಅದ್ಯಾಕೆ ಮೌನವಾಗಿದ್ದಾರೋ, ಅದ್ಯಾವ ಮುಲಾಜೋ ಅಥವಾ ಭಯವೋ ಅವರನ್ನ ಕಟ್ಟಿ ಹಾಕಿದೆಯೋ ಒಂದು ತಿಳಿಯದಾಗಿದೆ. ತಾವು ಖುದ್ದು ಕಾಮಗಾರಿ ಜರುಗುವ ಸ್ಥಳದಲ್ಲಿದ್ದು ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದ ರೀತಿಯಲ್ಲಿ ಜನ ಹಿತ ಕಾಯಬೇಕಿದೆ. ಅಭಿವೃದ್ಧಿ ಕಾಮಗಾರಿಯ ಸಂದರ್ಭದಲ್ಲಿ ಯಾವುದೇ ಅನಾಹುತಗಳು ಜರುಗದಂತೆ ನಿಗಾ ವಹಿಸಬೇಕಾಗಿದೆ. ನಾಗರಿಕರಿಗೆ ನಿತ್ಯ ಜೀವನಕ್ಕೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಕಾಮಗಾರಿ ನಿರ್ವಹಿಸುವ ಹೊಣೆ ಜನಪ್ರತಿನಿಧಿಗಳದಾಗಿದೆ. ಗುತ್ತಿಗೆದಾರನಿಗೆ ಗುಮ್ಮಿದ ಸಾರ್ವಜನಿಕರು. ಇದಾಗಿದ್ದು, ಪಟ್ಟಣದ 10ನೇ ವಾರ್ಡ್ನಲ್ಲಿ ರಸ್ತೆ ಬಗೆದು 15 ದಿನಗಳಾದರೂ ಗುಂಡಿಗಳಿಗೆ ಮುಕ್ತಿ ಕಾಣಿಸದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ವೀರಶೈವ ಮುಖಂಡರು ಆದ ಕೋಗಳಿ ಮಂಜುನಾಥ್ ರವರು ಕಾಮಗಾರಿಗೆ ಸಂಬಂಧಿಸಿದಂತೆ ಗುತ್ತಿಗೆದಾರ ರಾಹುಲ್ ಎಂಬಾತನನ್ನ ಆತನ ಅವೈಜ್ಞಾನಿಕ ಕಾಮಗಾರಿಯ ನಿಲುವನ್ನ ಖಂಡಿಸಿ ತೀವ್ರ ತರಾಟೆಗೆ ತೆಗೆದುಕೊಂಡರು. ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲಿನ ನಾಗರಿಕರು ಹಾಗೂ ಸಾರ್ವಜನಿಕರು ಗುತ್ತಿಗೆದಾರರನ್ನ ಹಿಗ್ಗಾಮುಗ್ಗಾ ಬೈಗುಳಗಳ ಮಳೆಗೆರೆದರು. ಮಳೆ ಮೋಡ ವಾತಾವರಣದ ತಂಪಿನಲ್ಲಿಯೂ ಕೂಡ ಕ್ಷಣ ಹೊತ್ತಲ್ಲಿ ಗುತ್ತಿಗೆದಾರ ಬೆವತು ಬೆಂಡಾಗಿ ಹೋದ. ತನ್ನಿಂದಾದ ಪ್ರಮಾದವನ್ನ ಒಪ್ಪಿಕೊಂಡು ಕೂಡಲೇ ಸರಿಪಡಿಸುವುದಾಗಿ ಭರವಸೆ ನೀಡಿದ ಮಂಜುನಾಥ್ರವರು ಇಷ್ಟಕ್ಕೆ ಬಿಡದೆ 2-3 ದಿನಗಳೊಳಗಾಗಿ ಗಲ್ಲಿಯಲ್ಲಿನ ಹಾಗೂ ಹೊಂದಿಕೊಂಡಿರುವ ಗಲ್ಲಿಗಳಲ್ಲಿನ ಗುಂಡಿಗಳನ್ನು ಮುಚ್ಚಿಸಬೇಕು. ನಿರ್ಲಕ್ಷ್ಯ ತೋರಿಸಿದ್ದಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ಸಂಬಂಧಿಸಿದಂತೆ ದೂರು ನೀಡಿ ಪ್ರಕರಣ ದಾಖಲಿಸಲಾಗುವುದು ಮತ್ತು ಪಟ್ಟಣದಲ್ಲಿ ಯಾವುದೇ ವಾರ್ಡ್ಗಳಲ್ಲಿ ಕಾಮಗಾರಿ ನಡೆಯದಂತೆ ಕಾನೂನಾತ್ಮಕವಾಗಿ ತಡೆಯಾಜ್ಞೆ ತರಲಾಗುವುದೆಂದು ಅವರು ಗುತ್ತಿಗೆದಾರ ರಾಹುಲ್ ರವರಿಗೆ ಎಚ್ಚರಿಸಿದರು. ಪರಿಸ್ಥಿತಿಯ ಗಂಭೀರತೆಯನ್ನರಿತ ಗುತ್ತಿಗೆದಾರ ರಾಹುಲ್ ಕಾಮಗಾರಿಯನ್ನ ಅವೈಜ್ಞಾನಿಕ ಹಾಗೂ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಹೆಚ್ಚಿನ ಸಂಪನ್ಮೂಲಗಳನ್ನು ಬಳಸಿಕೊಂಡು ಕಡಿಮೆ ಸಮಯದಲ್ಲಿ ಅತ್ಯಂತ ವೇಗವಾಗಿ ಕಾಮಗಾರಿಯನ್ನ ಮುಗಿಸಿಕೊಡಲಾಗುವುದೆಂದು ಭರವಸೆ ನೀಡಿದರು.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಇಂಜಿನಿಯರ್ ಆಲೂರು ಗಿರೀಶ್ ರವರು ಸ್ಥಳಕ್ಕಾಗಮಿಸಿ ಕಾಮಗಾರಿ ಪರಿಶೀಲನೆ ಮಾಡಿದರು. ಗುತ್ತಿಗೆದಾರ ರಾಹುಲ್ ಅವರಿಗೆ ಕಾಮಗಾರಿಯನ್ನು ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ನಿಯಮಾನುಸಾರ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡು ತ್ವರಿತಗತಿಯಲ್ಲಿ ಪೂರೈಸುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಮಹಿಳಾ ವಕೀಲರಾದ ಸಾವಿತ್ರಿಬಾಯಿಯವರು, ಯಾದವ ಮುಖಂಡರಾದ ಜಿ ಶ್ರೀನಿವಾಸ್, ಚಂದ್ರಶೇಖರ್ ಬೋರ್ಗಾಡಿ, ಅಮಲಾಪುರ್ ಶರಣಪ್ಪ, ಬಟ್ಟಿ ಅಂಗಡಿ ಮಾಲೀಕರಾದ ಬಂಡ್ರಿ ವಿನಾಯಕ್ ಶೆಟ್ರು, ವೀರೇಶ್, ಯುವಕರು, ಮಹಿಳೆಯರು ಮುಂತಾದವರು ಉಪಸ್ಥಿತರಿದ್ದರು.
ನಾವು ಹೇಳೋದು ಅದೇ ಅಲ್ಲ, ನಾವು ಎಲ್ಲಿ ಹೋದ್ರು ಅದನ್ನೇ ಮಾತಾಡ್ತಾ ಇರೋದು.
ಅಲ್ಲ ಗಿರೀಶ್, ಒಂದೇ ಸೆಕೆಂಡ್ ತಡಿ. ತಡಿ, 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 ತಡಿ. ಈಗ ಏ ಶಟಪ್ಪ, ಒಂದು ನಿಮಿಷ ಮಾತಾಡ್ಬಿಡ್ತೀಯ, ಆಮೇಲೆ ಅಂತೀಯ. ಈಗ ಡೈಲಿ ನಿಂಗೆ ಅಪ್ಡೇಟ್ ಮಾನಿಟರ್ ತಗೋಬೇಕು. ಹೇಳು, ನಿನಗೆ ಏನೋ ಬೇಕಿದ್ರೆ ನನಗೆ ಕಾಲ್ ಮಾಡು, ನಾನು ಅದು ಮುಂದಿನ ಏನು ಮಾಡೋಕ್ಕೂ ಮಾಡ್ತೀನಿ.
ಆಯ್ತು,
ಮುಂದೆ ಮುಂದೆ ತೆಗೀರಪ್ಪ ಹಂಗ ಜಲ್ದಿ ಜಲ್ದಿ.
ಏ MLA ಬರ್ಕಂತೆ ಬರ್ಕಂತೆ.
ಇರ್ಲಿ ಬಿಡು ಸರ್,
ಹಾಂ,
ಮಾಡ್ತಾರೆ ಬಿಡು ಸರ್, ಏನು ತೊಂದರೆ ಇಲ್ಲ, ಮಾಡ್ತಾರೆ.
ಈಗ ಅಕ್ಕ, ಈಗ ಕಂಪ್ಲೀಟ್ ಮಾಡ್ಸಕ್ಕೆ ಬಂದಿದ್ದು.
ಮಾಡ್ತಾರೆ ಬಿಡು ಸರ್. ಪೈಪ್ ಹಾಕ್ತಾರೆ ಈಗ.
ಓ, ಕಂಪ್ಲೀಟ್ ಕರಕೋ ಇದ್ರು ಅಕ್ಕರೆ. ಇವ್ರು ಇಲ್ಲೇ ಇರ್ತಾರೆ ಅಲ್ಲಿವರೆಗೂ, ಎಲ್ಲಿ ಹೋಗಲ್ಲ, ಕಾಂಟ್ರಾಕ್ಟರ್ ಇಲ್ಲೇ ಇರ್ತಾರೆ. ಹಾಕಿ ಚೇರ್ ಕೊಟ್ಬಿಡ್ರಿ, ಒಳ್ಳೆ ಚೇರ್ ಕೊಡ್ರಕ್ಕ.
ಇರ್ಲಿ ಬಿಡು. ಕೊಯ್ನಿ ಕೊಯ್ನಿ ಆಂಟಿ, ಇರ್ಲಿ ಬಿಡು.
Madam brother, PWD executive engineer, PWD ಮಲಬಗಯ ಗೊತ್ತಾ? ಆ ಟ್ರ್ಯಾಕ್ಟರ್ ಇದು ಹೊಡೆದೋಗ್ತಾರೆ ನೋಡೋದನ್ನ, ಮಾರ್ಕಿಂಗ್ ಮಾಡೋಕೆ ಟ್ರ್ಯಾಕ್ಟರ್ ಅದು
ಮಾರ್ಕಿಂಗ್ ಬ್ರೇಕರ್
ಹೊಡೆದೋಗ್ತಾರಲ್ಲ, ಆ ನನ್ನ ಮಕ್ಕಳಿಗೆಲ್ಲ ಸ್ಟಾಪ್ ಮಾಡಕ್ಕೆ ಒಂದ್ಸರಿ. ಅವರು ಎಲ್ಲೆಲ್ಲಿ ಇವ್ರಿಗೆ ಇವರು ಗಾಳಿ ತೊಗೊಂಡು ಮಾರ್ಕ್ ಹಾಕ್ಯಾರ ನೋಡ್ರಿ, ಈಗ ಗೀರು ಲೈನ್ ಲೈನ್ ಹಾಕಿದಾರಲ್ಲ, ಆ ಲೈನ್ ಹಾಕಿರೋ ನೋಡಿ ಕೂಡ ಸುಮ್ಮನೆ ಹೊಡ್ಕೊಂತ ಹೋಗ್ತಾರೆ, ಬೇಕು ಹುಡ್ಕುಮ. ये मार डाले तुम्हारे ये मशीन में आया है, मार डाले तो वो ट्रैक्टर मशीन है ना, सबका मारते मारा इडीं टाउन सब।
रू कटिंग डाले सर, रू कटिंग मार्क डाले, ब्रेकर डालता बोलता।
हाँ, ये अजब काम है।
ಅಣ್ಣ, ಇವ್ರು ತಪ್ಪಿಲ್ಲ ಅಣ್ಣ, ಅವ್ರ ಎದ್ರ ಬ್ರೇಕರ್ ಮಾಡಾರ, ಇವ್ರಿಗೆ ಗೊತ್ತಿಲ್ಲಂಗ ಎಸ್ಟಿಮೇಟ್ ಪಾಪ ಗೊತ್ತಿಲ್ಲ.
ಹಂಗೆ
ಈಗ ಅದಾನ ಹೊಸಪೇಟೆ ರೋಡ ಕೆಲಸ ಮಾಡಕತ್ತಾರ.
ಹಂಗೆ ಗೊತ್ತಿಲ್ಲ ಅಂದ್ರೆ ನಾವು ಯಾರು ಜವಾಬ್ದಾರಿ ಯಾರು?
ಅಲ್ಲಪ್ಪ, ಇರಬೇಕು ಕೆಲಸ ಕಾಮಗಾರಿ ನಡೆಯುವಾಗ ಸ್ಪಾಟ್ನಾಗ ಬರಬೇಕು, ನೋಡ್ತಿರ್ಬೇಕು.
ಅದೇ ಮತ್ತೆ
ಸುಮ್ಮನೆ ಏನು ಮನುಷ್ಯರಿಲ್ಲ ಹಂಗಂದ್ರೆ ಏರಿಯಾಗೊಳಗ ಜನ ಇಲ್ಲ ಹಂಗಂದ್ರೆ ಅವ್ರ ಜೀವಕ್ಕೆ ಬೆಲೆನೇ ಇಲ್ಲ ಹಂಗಂದ್ರೆ. ಏನು ಸುಮ್ಮನೆ ತಾಮಾಗಿ ಬರೋದು, ಕೆದರೋದು, ಹೋಗೋದಂದ್ರೆ ಅರ್ಥ ಏನು
ಟ್ರ್ಯಾಕ್ಟರ್ ಬಂದಿಲ್ಲಲ್ಲ ಕಬ್ಲಿ ಬಂತ
ಬಂತಣ್ಣ, ಬಂತು ಬಂತು ಇವಾಗ.
ಮೇಡಮ್, ಹಾಕಿ ಕ್ಲೋಸ್ ಮಾಡ್ತಾರಂತ ಮೇಡಮ್. ಅಲ್ಲೆಲ್ಲ ಇಲ್ಲಿ ಈ ಕಡೆ ಹೊಡೆದ್ರೆ ಇಲ್ಲಿ UGD ಐತೆ ಮೇಡಮ್, ಅದಕ್ಕೆ ಇದಾಗುತ್ತೆ ಇದು ಅಂತ ಇಲ್ಲ, ಹಾಕಿ ಕ್ಲೋಸ್ ಮಾಡ್ತಾರಂತ ಮೇಡಮ್. ಅದೇ
ಯಾವ
ಇದಕ್ಕೆ ಎತ್ತರ
ಪಬ್ಲಿಕ್
ಅಲ್ಲಿ ಮಳೆ ಬರ್ತದೆ, ಮಳೆ ಬಂತು ಅಂದ್ರೆ ಕಿಡ್ ಆಗ್ತಾವ,
ಸರ?
ಹೇಳು, ಹಿಂದೆ ಹೇಳು ಹೇಳು.
ಕಿಡ್ ಆಗ್ತಾವ ಮಳೆ ಬಂದಾಗ.
ओ भैया, सुबह एक तीन आदमी गिरता था इधर से जाने वाला।
ಎಂಟು ಜನ.
ಸರ್, ಮಾಡ್ಕೊಡ್ತೀವಿ.
मुश्किल हो गया इधर जाने के लिए, बच्चे तो बहुत मुश्किल हो गया।
ಎಲ್ಲೇ ಸ್ವಲ್ಪ ಜಲ್ದಿ ಸರ್, ಮಾಡ್ಕೊಡ್ತೀವಿ ಅಣ್ಣ.
ಪೈಪ್ ಕರ್ಸ್ರಿ ಇಲ್ಲಿ ಮೊದ್ಲು ಮುಚ್ಚ. ಈತ ಹೆಚ್ಚಿಗೆ ಅಡ್ಡಾಡೋದು ನಮ್ಮ ಮಾವ.
ಡೈಲಿ.
ಈತ ಕಾಂಟ್ರಾಕ್ಟರ್ ಆಗೋದು ಬಿಟ್ಟು ಈತ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.